ಈ ಕ್ಷೇತ್ರನ ಅವರು ಪಾಲನ ಮಾಡ್ತಾರೆ.
ಗಂಗಾಧರ.
ಹಾಂ, ಗಂಗಾಧರ ಅಜ್ಜ ಅದನ್ನ ಇದು ಮುಕ್ತಿ ಮಂದಿರ.
ಶಿವರಾತ್ರಿ ರೀ 10-12 ದಿನ ಜಾತ್ರೆ, ಒಂದಿನ ಎಲ್ಲ 10-12 ಜಾತ್ರೆ ಅದಾರ ಅವ್ರ.
ಆ ಗಂಗಾಧರ ಅಜ್ಜ ಇದ್ದವಾಗ 12 ದಿನ
ಜಾತ್ರೆ.
ಶಿವರಾತ್ರಿ.
ಜಾತ್ರೆ ಎಲ್ಲೆಲ್ಲಾರ ಬರೋರು, ಸಿಕ್ಕಾಪಟ್ಟೆ.
ಸಿಕ್ಕಾಪಟ್ಟೆ ಅನ್ನದಾನ.
ನಾವು ಬೆಳತನಕ ಜಾತ್ರೆ.
ಆದ್ರೆ ಏನಪ್ಪ, ನಾವು ಸಣ್ಣವರಿದ್ದಾಗ ನೋಡಿದ್ವಿ.
ಒಬ್ರು ಇರಂಗಿಲ್ಲ ಅಷ್ಟು ಚಂದ.
ನೋಡಿ ನೀವು ನೋಡಿ.
ನಾವೆಲ್ಲ ನೋಡಿದ್ವಿ, ಅವರು ನೋಡ್ರೆ.
ನಮ್ಮ ಇವ್ರು ನಾವು ಕಲ್ತಿದ್ರು ಪುಟ ನಮ್ಗೆ ಒಂದು ವರ್ಷ ಮುಂದೆ ಶಾಲೆ.
ಹೌದ್ರಿ? ಹ್ಞೂ ಹ್ಞೂ.
ಆದ್ರೆ ಇನ್ನು ಇವರು ನೋಡ್ಯಾರ, ನಾವು ನೋಡೀವಿ ಗಂಗಾಧರ ಅಜ್ಜನ್ನ. ಆದ್ರೇನಪ್ಪ, ಅವ್ರಿಗೆ ಹೃದಯಾಘಾತ ಆಗಿ ಅವ್ರ ದೇಹ ತ್ಯಾಗ ಮಾಡಿದ್ರು.
ಈ ಗುರು ಗೋವಿಂದ ಭಟ್ರು ಇದೇ ಮನೆ ಇಲ್ಲೇ ಇದ್ರು. ಮನೆ ಅವ್ರದೇ ಮನೆ ಇದು.
ಹೌದು, ಅವ್ರ ಮನೆ ಇದು. ಅವ್ರ ಮನೆ ನಾವು ದೇವಸ್ಥಾನ ಅಂತ ಹೇಳಿ ಪರಿವರ್ತನೆ ಮಾಡ್ಕೊಂಡಿದ್ವಿ. ಇದು ಎಲ್ಲ ಪೂರ ಇದು ಇಲ್ಲಿ ಗಂಗೆ ಮುಳ್ಳು ಇರೋದಿಲ್ಲ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಇನ್ನೊಂದು, ನೀವು ರಾಮಕೃಷ್ಣ ಇತಿಹಾಸ ನಿಮ್ಗೆ ಗೊತ್ತಿರ್ಬೇಕಲ್ಲ, ರಾಮಕೃಷ್ಣ ಪರಮಹಂಸರು.
ಪರಮಹಂಸರು, ಪರಮಹಂಸರು.
ರಾಮಕೃಷ್ಣ ಪರಮಹಂಸ.
ಹಾಂ, ಅವ್ರ ಇತಿಹಾಸ ಓದಿರ್ಬೇಕಲ್ಲ.
ಹೌದೌದು.
ಅವ್ರ ಶಿಷ್ಯ ಅವ ಬರ್ತಾನ, ಸ್ವಾಮಿ ವಿವೇಕಾನಂದ.
ಹಾಂ ಹಾಂ ಹಾಂ.
ಅಂದ್ರೆ ಇವ್ರು ಏನಪ್ಪ ಅಂದ್ರೆ ಇವು ಇದ್ರಾಗ ಬರ್ತಾರೆ ಇವರು ದತ್ತ ಪರಂಪರೆ ಒಳಗೆ.
ಹಾಂ ಹಾಂ ಹಾಂ.
ಅವ್ರು ಏನು ಮಾಡ್ತಿದ್ರು ರಾಮಕೃಷ್ಣ ಪರಮಹಂಸರು? ಒಮ್ಮೆ ತಪಸ್ಸುಗಳವ್ರು, ನೀನು ಪೂಜೆ ಮಾಡ್ಬೇಕಾಗ್ತದೆ ಕುಮಾರಿ, ನೀನು ಏನಿಲ್ಲ, ನೀನು ಪೂಜೆ ಮಾಡ್ತೀನಿ ಅನ್ನೋದಂತ. ನಾನೇನು ಪೂಜೆ ಮಾಡ್ತೀರಿ, ನನಗೇನೋ ಮಾಡ್ಬೇಕಂತ ಅನ್ಸ್ಯದ.
ಹ್ಮ್ ಹ್ಮ್.
ಅವರು ಆ ಉನ್ನತ ಸ್ಥಾನಗಳು ಇದ್ದಾರಪ್ಪ ಅಂದ್ರೆ ಏನು ಬೇಕಾದ್ರೂ ಮಾಡ್ತಾರೆ. ತನ್ನ ಹೆಂಡತಿನ ದೇವಿ ಸ್ಥಾನದೊಳಗೆ ನೋಡ್ಕೋತಾರೆ.
ಹ್ಮ್ ಹ್ಮ್. ತನ್ನ ಹೆಂಡತಿನ ದೇವಸ್ಥಾನದ.
ಹೌದು, ಆಕೆನ ಕೂಡಿಸಿ ಪೂಜೆಗೂ ಮಾಡ್ತಾರೆ. ಆಮೇಲೆ ನಾವೇನು ಮಾಡ್ತೀವಿ ಅಂದರೆ ಸತ್ಯತಿ ಪಾರಾಯಣ ಅಂತ ಮಾಡ್ತೀವಿ.
ಹ್ಮ್ ಹ್ಮ್.
ಪಾರಾಯಣಕ್ಕೆ 7 ಮಂದಿರಾಗಲಿ ದಿನ 7 ಪಾಠ ಹಿಂಗೆ ಇರ್ತಾವೆ. 7 ಮಂದಿ, 7 ಮಂದಿಗಿಂತ ನಾವು ಹೆಚ್ಚಿಗೆ ಸಿಕ್ಕರೂ ನಾವೇನು ಮಾಡ್ತೀವಿ, ಸತ್ಯತಿ ಪಾರಾಯಣ ಮಾಡ್ತೀವಿ ಎರಡನೇ ದಿನ. ಮೊದಲನೇ ದಿನ ಅವ್ರು ಪುಣ್ಯತಿಥಿ ಅಂತ ಮಾಡ್ತೀವಿ.
ಪುಣ್ಯತಿಥಿ ಅವರು ಸತ್ತದ್ದನ್ನು ನಾವು ಏನು ಮಾಡ್ತೀವಿ, ಶಿಶುನಾಳ ಮಂದಿ ಗುರುಗಳನ್ನು ಕೂಡಿಸ್ತೀವಿ.
ಗುರು ಗೋವಿಂದ ಭಟ್ರ ಹೆಂಡತಿ ಹೆಸರು ಏನು ರೀ ಸ್ವಲ್ಪ?
ಉಮ್ಮಾಬಾಯಿ ಅಂತ ಹೇಳಿದ್ರು.
ಉಮಾಬಾಯಿ.
ಹ್ಞೂ.
ಹ್ಞೂ, ಅವ್ರಿಗೆ ಮಗಳಿದ್ದಾರೆ?
ಗೋವಿಂದ ಭಟ್ರಿಗೆ ಮಗಳು ಇದ್ದಾಳ.
ಹ್ಞೂ
ಆಕೆ ಹೆಸರು ಏನೋ ಏನೋ ಒಟ್ಟು ಗೊತ್ತಿಲ್ಲ.
ಹ್ಞೂ ಹ್ಞೂ.
ಆ ಹೆಣ್ಣು ಮೊಮ್ಮಕ್ಕಳ ಮೊಮ್ಮಗವ ಮಹೇಶ್ ಜೋಶಿ.
ಹ್ಞೂ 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 ಹ್ಞೂ
ನಾವು ಅಣ್ಣನ ಮೊಮ್ಮಕ್ಕಳು ನಾವು.
ಹ್ಞೂ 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 ಹ್ಞೂ. ಅಣ್ಣ ಮೊಮ್ಮಕ್ಕಳು ನೀವು.
ಹ್ಞೂ. ಹಿಂಗಾಗಿ ನಮ್ಗೆ ನಾವು ಇಲ್ಲೇ ಓದಿದ್ವಿ, ಅವ್ರು ಅಲ್ಲಿ ಓದಾರ.
ಗುರು ಶರೀಫ್ ಸಾಹೇಬ್ರು ಇಲ್ಲೇ ಇದ್ರ?
ಹೌದು.
ಇದೇ ಜಾಗದಾಗಿದ್ರ?
ಹೌದು ಹೌದು.
ಹ್ಞೂ ಹ್ಞೂ. ವಿದ್ಯೆ ಕಲಿತದ್ದೆಲ್ಲ ಇಲ್ಲೇ?
ಇಲ್ಲೇ ರೀ.
ಹ್ಞೂ.
ಇಲ್ಲೇ ಕಲ್ತಿದ್ರು ಅವ್ರು ವಿದ್ಯೆ.
ಹ್ಞೂ.
ಸರಿ, ಗುರು ಗೋವಿಂದ ಭಟ್ರ ಮನ್ಯಾಗಿದ್ರ?
ಅಂದರೆ ಆಗಿನ ಕಾಲಕ್ಕೆ ಸಾಲಿ ಇದ್ದಿದ್ದಿಲ್ಲಪ್ಪ.
ಹೌದೌದು, ಸಾವಿದ್ದಿಲ್ಲ.
ಗುಡಿ ಗುಂಡಾರದೊಳಗೆ ಗೌಟಿ ಶಾಲಾ ಅಂತ ಹೇಳಿದ್ರು.
ಗುಡಿ ಗುಂಡರದೊಳಗೆ.
ಹಾಂ, ಈಗ ಗುಡಿಗ್ಯಾರಾಗ ಗೌಟಿ ಶಾಲಾ.
ಹ್ಞೂ
ಆಮೇಲೆ ಸಾಲಿ ಇದ್ವು.
ಅಲ್ಲ, ಇದ್ರ ನಾವು ಸಾಲಿ ಕಲ್ತೀವಿ ನಾವು.
ಹ್ಞೂ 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 ಹ್ಞೂ
ಸಾಲಿ ಇದ್ದಿದ್ದಿಲ್ಲ ಮೊದ್ಲು. ಇದು ಇವೆಲ್ಲ ಸಾಲಿ ಕಲ್ತಿದ್ದು ಇವ್ರ ಮನಿನ ಇವು.
ಹ್ಞೂ ಹ್ಞೂ ಹ್ಞೂ
ನಾವು ಹೈಸ್ಕೂಲ್ ಮಟ್ಟ ನಾವು ಕಲ್ತಿಂದ ಮುಂದೆ ಮತ್ತೆ ಹೊಸ್ದಾಗ ಅದು ಹೈಸ್ಕೂಲ್ ಅಲ್ಲಿ ಸರ್ಜುಪುರದಾಗ ಹೊಸ ಹೈಸ್ಕೂಲ್.
ಹ್ಞೂ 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 ಹ್ಞೂ. ಈಗ ಅವಾಗೆಲ್ಲ ಶಾಲೆಗಿಲಿ ಇದ್ದಿಲ್ಲ.
ಎಲ್ಲ ಗುಡಿ ಗುಂಡಾರನ ಇದು ಮಠನ ಗುಡಿ ಮಠ
ಯಾರು ವಿದ್ಯಾವಂತರು ಇರ್ತಾರಲ್ಲ, ಅವ್ರು ತಮ್ಮ ಮನ್ಯಾಗ ವಿದ್ಯೆ ಕೊಡ್ತಿದ್ರು ಅವರು.
ಹೌದು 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 ಹೌದು.
ಹ್ಞೂ.
ಆಮೇಲೆ ಒಂದು ಎಂಟತ್ತು ಹುಡುಗರು ತಗೊಂಡು ಅಷ್ಟೇ ಸಾಲಿ
ಹ್ಞೂ, ಅಷ್ಟೇ.
ಇವ್ರ ಸಾಮಠ ಮಸ್ತಾರ ಅಂತಿದ್ರು.
ನಡೆಸಿದ್ರು.
ಹಾಂ ಹಾಂ.
ಇವ್ರು ಅವರು ಭಾರಿ ಕಲಿಸ್ಯಾರ ಸಣ್ಣರು ಮೊದ್ಲು ಹಿರಿಯರು.
ಅವರು ಏನು ಮಾಡ್ತಿದ್ರು? ಅವರು ಗೌಟಿ ಶಾಲಾ ಅಂತಂದ್ರೆ ಏನಪ್ಪ,
ಗೌಡ್ರು.
ಹುಡುಗರು ಜಾಸ್ತಿ ಬರ್ತಿದ್ದಿಲ್ಲ ಅಲ್ಲಿ.
ಹ್ಞೂ
ಅವರಲ್ಲಿ ಅವ್ರ ಮನೆತನದೊಳಗನ ಕೆಲವೊಂದಿಷ್ಟು ಗೌಟಿ ಶಾಲಾ ಅಂತ ಹೇಳಿ ಆಗಿನ ಕಾಲಕ್ಕೆ,
ಹ್ಞೂ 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 ಹ್ಞೂ.
ಈಗಿನ ಕಾಲಕ್ಕಲ್ಲ, ಬ್ರಿಟಿಷರ ಕಾಲಕ್ಕೆ ಗೌಟಿ ಶಾಲಾ ಅಂತ ಹೇಳಿದ್ರು.
ಈ ಆವಾಗಿನ ಕಾಲಕ್ಕೆ, ಆವಾಗಿನ ಕಾಲಕ್ಕೆ. ಹ್ಞೂ
ಆವಾಗ ಗೌಟಿ ಶಾಲೆಯ ಶಿಕ್ಷಕರು.
ಹ್ಞೂ
ಆಮೇಲೆ ಶರೀಫ್ ಸಾಹೇಬರಿಗೆ ಮಕ್ಕಳು ಆಗಿದ್ದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅವರ ಹಜ್ಜುಮ್ಮ ಇಮಾಮ್ ಹುಸೇನಿಗೆ
ಹ್ಞೂ
ಮಕ್ಕಳು ಇದ್ದಿದ್ದಿಲ್ಲ.
ಹ್ಞೂ ಹ್ಞೂ.
ಹಜರತ್ ಖಾದರ್ಲಿಂಗ ವರಪ್ರಸಾದನ ಹುಟ್ಟುತ್ತಾನೆ.
ಹುಲಗೂರು ಕಾದರ್, ಉದರ್ ಹುಲಗೂರು ಕಾದರ್.
ಕಾರಲಿಂಗೇಶ್ವರ.
ಹಾಂ, ಖಾದರ್ಲಿಂಗೇಶ್ವರ ಅವ್ರ ಮನ ಅದು ಶರೀಫ್ ಅಂತ ಹುಟ್ಟುತ್ತಾನೆ.
ಹ್ಞೂ
ಹ್ಞೂ ಹ್ಞೂ.
ಹ್ಞೂ
ಇವರು ಅಲ್ಲಿ ಹೋಗ್ತಾರ
ಹ್ಞೂ
ಶಿಶುನಾಳಿಗೆ.
ಶಿಶುನಾಳಕ್ಕೆ.
ಹ್ಞೂ
ದೇವ್ರ ಪಾದಕ್ಕೆ ಬತ್ತಲಾರಿಂದ ಹೂ ಬೇಕಾಗಿತ್ತು ನನಗೆ.
ಹ್ಞೂ.
ಹ್ಞೂ
ಗೊತ್ತಾಗಲ್ಲ.
ಬಾಡ್ಲಾರ್ದು ಹೂ ಬೇಕಾಗಿತ್ತು.
ಹಾಂ, ಅದಕ್ಕೆ ಅದು ಶೀಘ್ರ ಹಜ್ಜುಮ್ಮ ಮತ್ತು ಇಮಾಮ್ ಸಾಹೇಬ್ರ ಮನೆತನದಾಗ ಅಷ್ಟೇ ಸಿಗಬೇಕು, ಬೇರೆ ಎಲ್ಲೂ ಸಿಗಂಗಿಲ್ಲ ಅನ್ನೋದು.
ಹ್ಞೂ ಹ್ಞೂ ಹ್ಞೂ.
ಹ್ಞೂ ಹ್ಞೂ
ಶರೀಫನ್ನ ಆರಿಸ್ಕೊಂಡ್ರು. ಇಲ್ಲಿ ನಿಮ್ಗೆ ಇದ್ರ ಇತಿಹಾಸ ಗೊತ್ತಿರ್ಬೇಕಲ್ಲ, ಶಿರಹಟ್ಟಿ.
ಹಾಂ, ಶಿರಹಟ್ಟಿ.
ಹ್ಞೂ ಹ್ಞೂ ಹ್ಞೂ. ಶಿರಹಟ್ಟಿ.
ಹಾಂ, ಪಕ್ಕೀರ್ಸ್ವಾಮಿ ಮಠ.
ಫಕೀರ್ ಸ್ವಾಮಿ.
ಹ್ಞೂ
ಆ ಪಕ್ಕೀರ್ಸ್ವಾಮಿ ಮಠಕ್ಕೆ ಹಿರೇಮಠ ಮನೆತನ ಅದು.
ಹಾಂ.
ಹ್ಞೂ ಹ್ಞೂ ಹ್ಞೂ
ಹಿರೇಮಠ ಮನೆತನ.
ಹ್ಞೂ ಹ್ಞೂ
ಆ ಮನೆತನಕ್ಕೆ ಗಂಡು ಸಂತತಿ ಇದ್ದಿದ್ದಿಲ್ಲ.
ಹ್ಞೂ
ಹ್ಞೂ ಹ್ಞೂ
ಬಂದೇ ಖಾಜಾ.
ಹ್ಞೂ ಹ್ಞೂ ಹ್ಞೂ.
ಖ್ವಾಜಾ ಅಮೀನುದ್ದೀನ್ ಅಲಿ ಅಲ.
ಅವರ ಆ?
ಬಿಜಾಪುರ ಖ್ವಾಜಾ ಅಮೀನುದ್ದೀನ್ ಅಲಿ ಅಲ.
ಅಯ್ಯ, ಅಲ್ಲ ಅಲ್ಲ.
ಬಿಜಾಪುರದವ್ರು ಮತ್ತೆ.
ಬಿಜಾಪುರದವರಲ್ಲ, ಗುಲ್ಬರ್ಗಾದವರು.
ಹ್ಞೂ ಹ್ಞೂ.
ಹ್ಞೂ.
ಖಾಜಾ ಬಂದೆ ನವಾಜ್.
ಆ?
ಖಾಜಾ ಬಂದೆ ನವಾಜ್.
ಹಾಂ.
ಅವರ ಆಶೀರ್ವಾದ ಐತೆ.
ಹಾಂ.
ಹ್ಞೂ ಹ್ಞೂ.
ಅವರ ಆಶೀರ್ವಾದದಿಂದ ಶ್ರೀಮಠ ಮಂತನಕ್ಕೆ ಮಕ್ಕಳಾಗ್ತಾವೆ.
ಫಕೀರ್ ಸರ್. ಮಕ್ಕಳಾಯ್ತು.
ಅವ್ರು ಹೇಳ್ತಾರ, ಮೊದಲು ಒಂದು ಗಂಡು ಹುಟ್ಟುತ್ತದ, ನಾನು ಜೋಳಿಗೆ ನೀ ಹಾಕಬೇಕು, ಆಮೇಲೆ ಎರಡನೇದು ಮತ್ತು ಮಕ್ಕಳಾಗ್ತಾವೆ ನಿನಗೆ.
ಹ್ಞೂ. ಹ್ಞೂ.
ಹ್ಞೂ ಹ್ಞೂ ಹ್ಞೂ.
ಎರಡು ಗಂಡು ಹಿಂಗೇನೋ ಆಗ್ತಾವು, ಹಿಂಗೆ ಹುಟ್ಟುತ್ತಾವು.
ಹ್ಞೂ.
ಖ್ವಾಜಾ ಖ್ವಾಜಾ ಅವರ ಆಶೀರ್ವಾದದಿಂದ ಹುಡ್ತಾರ.
ಹ್ಞೂ.
ಇವರು ಶಿರಹಟ್ಟಿ ಫಕೀರ್ ಸ್ವಾಮಿ ಅವರು.
ಹೌದು.
ಅವ್ರು ಹಾಕಿರನ್ರಿ ಒಂದು ಜೋಳ
ಅವ್ರ ಆಶೀರ್ವಾದದಿಂದ ಹುಡ್ತಾರ.
ಆ?
ಒಂದು ಮಾತು.
ಈಗ ಫಕೀರ್ ಸ್ವಾಮಿ ಅಂತೀವಲ್ಲ, ಹೋಗಿದ್ದೀವಲ್ಲ, ಅವರು ಅವರೇ.
ಈಗ 13ನೇ ಪೀಠಾಧಿಕಾರಿ ಇವರು ಸಿದ್ದರಾಮ ಶ್ರೀಗಳು.
ಹಾಂ, 14. ಹೌದು, ಹಾಂ. ಹೌದು ಹೌದು.
75 ಅಂದ್ರೆ ಅವ್ರಿಗೆ ಹಂಗಾದ್ರೆ ಇದನ್ನು ಮಾಡೋಂಗಿಲ್ಲ. ಅವರು ದೇಹ ತ್ಯಾಗ ಮಾಡಿದ
ಪಟ್ಟಾಭಿಷೇಕ.
ಶಿಷ್ಯಂದ್ರನ್ನ ಹುಡುಕ್ತಾರಲ್ಲೇ.
ಹಾಂ ಹಾಂ ಹಾಂ.
ಈಗ ಇವ್ರಿಗೆ ಏನಾಗ್ತೈತಿ, ನೀಗದೇ ಇಲ್ಲದ ಕಾಲಕ್ಕೆ ಅವರು ತಮ್ಮ ಉತ್ತರಾಧಿಕಾರಿನ ಮಾಡ್ಕೊಂಡ್ರು.
ಈ
ಯಾರನ್ನ?
ಹ್ಞೂ.
ಬಾಳೆ ಹೊಸರು ಅರ್ಜುನ್ ಮಾಡ್ಕೊಂಡ್ರು.
ದಿಂಗಾಲೇಶ್ವರ ಅಂತ ಭಾಳ
ಅದೇ.
ದಿಂಗಾಲೇಶ್ವರ ಸ್ವಾಮೀಜಿ.
ಮಾತಾಡ್ತಾರಲ್ಲ,
ಹ್ಞೂ, ಮಾತಾಡ್ತಾರೆ.
ಹಾಂ.
ಹುಬ್ಳ್ಯಾಗ 2 ತಿಂಗಳು 1 ತಿಂಗಳು ಪರಿವರ್ತನೆ ಹುಟ್ಟಿದ್ದು ಹೋಗಿ
ಹ್ಞೂ. ಹೌದು ಹೌದು ಹೌದು.
ಹೌದೌದು.
ಅವು ಅವ ಆಚರಣೆ ಮಾಡ್ಕೊಂಡು.
ಹ್ಞೂ ಹ್ಞೂ ಹ್ಞೂ.
ಏ ಭಾಳ ಪ್ರವಚನ ಭಾಳ ಚೈತನ್ಯ ಅದಾವ. ಅಷ್ಟೇ ಮಾತಿನ
ಹೌದೌದು.
ಅಂದ್ರೆ ಆ ಪೀಠಕ್ಕೆ ಈಗ ಅವ್ರು ಬಂದು ಸುನೀತಿ ಮಾಡ್ತಾರೆ.
ಚಾತುರ್ಯ, ಮಾತಿನ ಮಾತ್ರ ಭಾರಿ.
ಹೌದೌದು, ದರ್ಗಾದವ್ರು ಬಂದು ಅವ್ರನ್ನ ಪೀಠಕ್ಕೆ ಏರ್ಸ್ತಾರ.
ಹಾಂ.
ಶಿರಹಟ್ಟಿ ಫಕೀರ್ ಸ್ವಾಮಿ ದರ್ಗಾದವ್ರು ಬಂದೇ ಈಗಲೂ ಪೀಠಕ್ಕೆ ಏರ್ಸ್ತಾರೆ, ಸುನ್ನತಿ ಮಾಡಿ ಪಟ್ಟಕ್ಕೆ ಏರ್ಸ್ತಾರೆ.
ಹಾಂ. ಹಾಂ.
ಹಂಗೆ ಒಂದು ತತ್ವ ಐತೆ ಅದು.
ಹಾಂ. ಹಂಗೆ ನಾವು ಆಗ್ತೀವಿ, ನೀವು ಆಗ್ತೀವಿ ಅಂದ್ರೆ.
ಗುರು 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 ತತ್ವಕ್ಕೆ ಜಾತಿ ಇಲ್ಲ, ಧರ್ಮ ಇಲ್ಲ ಅದಕ್ಕೆ.
ಬರಂಗಿಲ್ಲ ತ್ಯಾಗ ಯೋಗ್ಯ ಜ್ಯೋತಿ.
ಏ, ಇಲ್ಲ ಇಲ್ಲ.
ಗುರು ತತ್ವ ಅಂತಂದ್ರೆ ಹಂಗ ಅದು.
ಹೌದು ಹೌದು.
ಗುರು ತತ್ವಕ್ಕೆ ಏನೈತಲ್ಲ, ಜಾತಿ ಇರಂಗಿಲ್ಲ, ಧರ್ಮ ಇರಂಗಿಲ್ಲ. ಗುರು ಹೆಸರು ಹೇಳಕ್ ನಾಚಿಕೆ ಬಾರ್ದು.
ಹೌದು ಹೌದು. ಆಮೇಲೆ ನಿಮ್ಗೆ ಇನ್ನೊಂದು ಹೇಳ್ತೀನಿ. ಈ ಮಹಾಭಾರತದೊಳಗೆ
ಹ್ಞೂ.
ವೇದವತಿ ಅಂತ ಹೇಳಿ ಬರ್ತಾಳ,
ಹ್ಞೂ ಹ್ಞೂ.
ವ್ಯಾಸ ಮಹರ್ಷಿ ಅಂತ ಬರ್ತಾನ.
ಹ್ಞೂ ಹ್ಞೂ.
ವ್ಯಾಸ ಅಂದ್ರೆ ಯಾರು?
ಹ್ಞೂ.
ವೇದವತಿ ಅಂದ್ರೆ ಯಾರು? ಆಕೆ ವೇದವತಿ ಹೆಸರು ಸತ್ಯವತಿ.
ಹ್ಞೂ ಹ್ಞೂ ಹ್ಞೂ.
ಆಕೆ ಯಾರ ಹುಟ್ಟುತ್ತಾಳ?
ಹ್ಞೂ ಹ್ಞೂ ಹ್ಞೂ.
ಇತಿಹಾಸದೊಳಗೆ ಹಿಂಗದ ಇದು. ಅದಕ್ಕೆ ಹೆಣ್ಣಿನ ನೆಲೆ ನೋಡಬಾರ್ದು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ.
ಹ?
ಇವರು ಕಾಳಿ ಆರಾಧಕರು ಗೋವಿಂದ ಭಟ್ರು.
ಹಾಂ, ದೇವಿ ಆರಾಧಕರು ಗುಡಿಗೇರಿ ದ್ಯಾಮವ್ವ.
ದೇವಿ ಆರಾಧಕರು. ಗುಡಿಗೆರೆ ದ್ಯಾಮವ್ವ.
ಹಾಂ.
ಉಗ್ರ ಭಾಳ ಐತಿ.
ಉಗ್ರ ಉಗ್ರ.
ಜ್ಯೋತಿಷ ಭಾಳ ನೋಡೋಣ ಉಗ್ರ ಭಾಳ ಉಗ್ರ.
ಅಂದ್ರೆ ಆಕಿ ದೇವಿ ಇವರು ಗೋವಿಂದ ಭಟ್ರು ದೇವಿಯ ಆರಾಧಕರು.
ದೊಡ್ಡ ಅವತಾರ. ಹ್ಞೂ.
ದೇವಿ ಆರಾಧನೆ.
ಹಾಂ.
ಅಲ್ಲ, ಅವರು ದೇವಿ ಹೊಲಸ್ಕೊಂಡಾರ.
ಹೌದು.
ಅಂದ್ರೆ ಅಂದ್ರೆ ಏನು, ಆ ಮಟ್ಟಕ್ಕೆ ಅವ್ರು ಬೆಳೀತಾರ.
ಹೊಲಸ್ಕೊಂಡ್ರು. ಹಾಂ ಹಾಂ ಹಾಂ.
ಹ್ಞೂ. ಅಲ್ಲ, ಅಷ್ಟೊಂದು ಆಧ್ಯಾತ್ಮ ಮಟ್ಟದಲ್ಲಿ ಅಷ್ಟು
ಹಾಂ.
ಅಷ್ಟು ದೊಡ್ಡವರಾಗ್ಯಾರ ಅವರು.
ದೊಡ್ಡವರಾಗಿದ್ರಂತ.
ನತ್ತಿಸ್ಕೊಂಡು ನಕ್ ತೊಗೊಂಡು ಗಾಗಿ ಸೇದಿ ಅಲ್ಲಿ ಪವಾಡ ಮಾಡಿ ಇವರು ಗುರುನಾಥ ಶರೀಫಜ್ಜ
ಹ್ಞೂ.
ಯಾವ
ಇಬ್ಬರು ಪವಾಡ ಅಲ್ಲಿ ಜಗತ್ತಿಗೆ ಪವಾಡ ಮಾಡಕ್ಕೆ ಬಂದಾರ ಅವ್ರು. ಅದು ಹಂಗೆ ಮಾಡಿದ್ದಲ್ಲ, ಪವಾಡ ತೋರಿಸ್ಬೇಕು ಭಕ್ತರಿಗೆ ಅಂತ ತೋರಿಸ್ತಾರೆ ಅವ್ರು.
ಹೌದೌದು.
ಯಾ ಎಷ್ಟು ಹೇಳಿದ್ರೆ ಕಮ್ಮಿ ಐತೆ ಬಿಡ್ರಿ, ಅದು ಭಾಳ
ಹಿಂಗೆಲ್ಲ.
ನಾವು ಸಿಂಧನೂರು ತಾಲೂಕು, ರಾಯಚೂರು ಜಿಲ್ಲಾ ಸಿಂಧನೂರು ತಾಲೂಕಿನವರು ನಾವು.
ನಿಮ್ಮ ಅಡ್ರೆಸ್ ಕೊಡ್ರಿ ಅಂತ.
ದೂರ ಆಯ್ತು ಬಿಡ್ರಿ.
ಹಾಂ.
ಅಂದ್ರೆ ನಾವು ಜಾತ್ರೆಗೆ ಕಾರ್ಡ್ ಕಳಿಸ್ತೀವಿ.
ಖಂಡಿತ ಖಂಡಿತ ಕೊಡ್ತೀನಿ ಕೊಡ್ತೀನಿ.
ಹಾಂ, ಕಡೆಗೆ ನಿಮ್ಮದು ಸೆಲ್ ಫೋನ್ ನಂಬರ್ ಇದ್ರೆ ಕೊಡ್ರಿ.
ಕಳಿಸ್ತೀನಿ. ಕೊಡ್ತೀನಿ ಕೊಡ್ತೀನಿ, ಖಂಡಿತ ಕೊಡ್ತೀನಿ, ಬರ್ಕೊಡ್ತೀನಿ.
ಹಾಂ.
ಹಾಂ, ನಾವು ಅವರು ಗುರು ಗೋವಿಂದ ಭಟ್ಟರು ಶಿಶುನಾಳ ಶರೀಫರು ಭಕ್ತರ.
ಹಾಂ, ಆಯ್ತು.
ಹಾಂ.
ಅಲ್ಲ, ಆಮೇಲೆ ಶಿಶುನಾಳಕ್ಕೆ ಹೋಗಿ ಗುಡಿಗೇರಿಗೆ ಹೋಗ್ರಿ.
ಅವರು. ಹ್ಞೂ.
ಗುಡಿಗೇರ್ಯಾಗ ದ್ಯಾಮಮ್ಮ ದರ್ಶನ ತಗೋರಿ.
ಹ್ಞೂ.
ದ್ಯಾಮಮ್ಮನ ಗುಡಿಗೆ ಹೋಗ್ರಿ, ಹೋಗಿ ಮುಂದೆ
ಹೌದು, ಭಾಳ ಅದ್ಭುತ. ನಾನು ಒಂದು 5-6 ವರ್ಷದಿಂದ ಹೋಗಿದ್ದೆ.
ಆದರೆ ಭಾಳ ಡಿಸ್ಟೆನ್ಸ್ ನೋಡಂಗಿಲ್ಲ, ಆದರೂ ಅಲ್ಲಿ ಭಾಳ ನಿಲ್ಲಿಸಿ ಕೊಡಂಗಿಲ್ಲ ತೋರಿ, ಅವ್ರು ಭಕ್ತರಿಗೆ ಕಳಿಸೇ ಬಿಡ್ತಾರೆ.
ಹ್ಞೂ ಹ್ಞೂ
ಕೂತ್ ಆದ್ರೆ ಹಂಗೆ ಬಂದು ಪಾದ ನೋಡ್ಬೋದು ಅಷ್ಟೇ. ಹಿಂಗೆ ನೋಡಿ ಇಷ್ಟು ನಮಸ್ಕಾರ ಮಾಡಿ ಬಂದ್ಬಿಡೋದು, ಇಷ್ಟು ಡಿಸ್ಟೆನ್ಸ್ ನೋಡಂಗಿಲ್ಲ. ಈಗ ನಮ್ಮ ಊರು ದ್ಯಾಮಮ್ಮ ನಡೀಲಿ.
ಹ್ಞೂ
ಅಲ್ಲಿ ಹೋಗಿ ಬರ್ರಿ.
ಹ್ಞೂ
ಹೋಗ್ರಿ.
ಅಲ್ಲಿ ಹೋಗಿ ಶಿಶುನಾಳಕ್ಕೆ ಹೋಗ್ರಿ. ಕೆಲವರು ಏನು ಮಾಡ್ತಾರೆ, ಶಿಶುನಾಳಕ್ಕೆ ಹೋಗಿ ಇಲ್ಲಿಗೆ ಬರ್ತಾರೆ.
ಹ್ಞೂ ಹ್ಞೂ
ಇಲ್ಲಿಗೆ ಬಂದು ಗುಡಿಗೇರಿ ದ್ಯಾಮಮ್ಮ ದರ್ಶನ ತಗೊಂಡು ಹೋಗ್ತಾರೆ.
ಹ್ಞೂ ಹ್ಞೂ.
ಬೇಡ, ಈಗ ಗುಡಿಗೇರಿಗೆ ಹೋಗ್ರಿ, ಗುಡಿಗೇರಿಗೆ ಹೋಗಿ.
ಗುಡಿಗೇರಿಗೆ ಹೋಗ್ರಿ, ಗುಡಿಗೇರಿಗೆ ಹೋಗಿ ದ್ಯಾಮಮ್ಮನ ದರ್ಶನ ತಗೊಂಡು.
ಇಲ್ಲ, ದಾರ್ಯಾಗೈತಲ್ಲ ಗುಡಿಗೇರಿ ಹೋಗೋ, ಗುಡಿಗೇರಿ ದಾಟಿದ್ರೆ ಶಿಶುನಾಳಕ್ಕೆ ಹೋಗ್ಬೇಕು.
ಹಾಂ ಹಾಂ, ಈಗ
ಹಾಂ.
ಹ್ಞೂ. ತಮ್ಮ ಹೆಸರು ಅಜರ, ತಮ್ಮ ಹೆಸರು ಗುರುಗಳ?
ನಮ್ದು ನಮ್ಮ ಅಜ್ಜನ ಹೆಸರು ಇಟ್ರೆ, ಈ ಅಜ್ಜನ ಹೆಸರು.
ಗೋವಿಂದ ಭಟ್ರು.
ಹಾಂ.
ನೋಡ್ರಿ, ಗೋವಿಂದ ಭಟ್ರು ನೋಡಿದಂಗೆ ಆತು ನಮಗೆ. ಹಾಂ, ದಾರ್ಯಾಗ ದಾರ್ಯಾಗ ಕಂಡು ಬಿಟ್ರಿ ನಮಗೆ ಅಲ್ಲಿ.
ಇಲ್ಲ ಇಲ್ಲ ಇಲ್ಲ, ನನಗೆ ಇಡು.
ಹ್ಞೂ
ಯಾಕಂದ್ರೆ ನಮ್ಮ ಮನೆತನದೊಳಗೆ ನಾವು ಹಿರಿಯರ ಪಾಡು ನಾನು ಅಂತ ಮನ್ಯಾಗ ನಾವು ಯಜಮಾನ್ರ ಹೆಸರು ಇಡೋ ಪದ್ಧತಿನ ಅದು.
ಹ್ಞೂ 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 ಹ್ಞೂ
ಒಬ್ಬೊಬ್ರು ಮನೆತನದಾಗ ಇರಂಗಿಲ್ಲ.
ಹ್ಞೂ. ನೀವು ಹೋದ ಸಲ 5-6 ವರ್ಷದಿಂದ ಬಂದಿದ್ದು ಆರಾಮಿದ್ರಿ, ಸ್ವಲ್ಪ ಆರಾಮ್ ತಪ್ಪೈತೆ ನಿಮ್ಗೆ.
ಏನಿಲ್ಲ.
ಹ್ಞೂ.
ಹ್ಞೂ.
ಸ್ವಲ್ಪ ಮಾತು ತೊದ್ಲು ಬರ್ತಾವಲ್ಲ ಅದಕ್ಕೆ ಕೇಳಿದೆ.
ಏ ಇಲ್ಲ ಇಲ್ಲ ಇಲ್ಲ, ಎಲ್ಲ ಹಂಗೆ.
ಮೊದ್ಲದ ಹಂಗೆ ಬರ್ತಾವನ್? ಹ್ಞೂ ಹ್ಞೂ ಹ್ಞೂ.
ಇಲ್ಲ, ಸ್ವಲ್ಪ.
ಇಲ್ರಿ, ನಿಮ್ ನೋಡಿ ಭಾಳ ಖುಷಿ ಆತು.
ಹಾಂ, ಒಳ್ಳೇದಾಗ್ತು, ಒಳ್ಳೇದಾಗ್ತು, ಒಳ್ಳೇದಾಗ್ತು.
ಇಡೀ ಅಜ್ಜನ ದರ್ಶನ ಮಾಡಿ ಖುಷಿ ಆತು ನಮ್ಗೆ.
ನಾವೇನು ಬರ್ತೀವಿ, ಹೊತ್ತಾಗುತ್ತೆ ಹಂಗಾರೆ.
ಹಾಂ
ಬರೋಣ.
ಅಜ್ಜರ ಆಶೀರ್ವಾದ ಆಗಲಿ, ಬರ್ತೀವಿ.
ಹಾಂ.
ಹಾಂ ಹಾಂ.
ಏ ನಿಮ್ದು ಇದನ್ನು ಕೊಡ್ರಿ, ಫೋನ್ ನಂಬರ್ ಕೊಡ್ರಿ.
ಫೋನ್ ನಂಬರ್, ಅಜ್ಜನ ಫೋನ್ ನಂಬರ್ ಕೊಡ್ರಿ.
ನೀವು ಇಲ್ಲಿ ನಾಷ್ಟ ಮಾಡ್ರಿ ತಳಿ ಪೇಟ್ಯಾಗ ಅಂಗಡಿ. ಇಲ್ಲಿ ಅಂದ್ರೆ ಗುಡಿಗೇರಿ ಹೋಗೋಣ, ಒಂದು 10 ನಿಮಿಷ ದಾರಿ.
ಇಲ್ಲ, ಕಡೆಗೆ ನಿಮ್ಮ ಅಡ್ರೆಸ್.